ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ.
ಬೇಕು ಅಂತಾನೆ ಅರುಂಧತಿ ಕೋಪ ಮಾಡ್ಕೊಂಡು, ಸುಲೋಚನಾ ಸುಲೋಚನಾ ಎಲ್ಲಿದೆಯಾ ಬಾಯಿಲಿ ನೋಡು, ಈ ಮನೆಯಲ್ಲಿ ಆಯ್ದು ಯಾವುದೇ ವಸ್ತು ಇರ್ಲಿ ಎಲ್ಲಾನು ಕೂಡ ಹುಡುಕ್ಬಿಟ್ಟು ತಗೊಂಡೋಗಿ ಅವ್ರ ಮಖದ ಮೇಲೆ ಬಿಸಾಕಿ ಅಂತ ಇಲ್ಲಿ ಅರುಂಧತಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ಬೇಕಾದ್ರೆ ಇಲ್ಲಿ ಸಾಹಿತ್ಯ ಕೂಡ ಬರ್ತಾಳೆ. ಅತ್ತೆ ಒಂದ್ ನಿಮಿಷ ಇರಿಯತ್ತೆ, ಯಾಕಿಷ್ಟು ಕೋಪ ಮಾಡ್ಕೊಂಡಿದ್ದೀರಾ ಅಂತ ತುಂಬಾ ನಿಧಾನವಾಗಿ ಮಾತಾಡ್ತಾಳೆ. ಆದ್ರೆ ಇಷ್ಟು ದಿನ ಅರುಂಧತಿ ಕೋಪನೆ ಮಾಡ್ಕೊಂಡಿರೋದು ತೋರ್ಸಿರೋಲ್ಲ. ಆದ್ರೆ ಇವಾಗ ಒರಿಜಿನಲ್ ಬ್ಲಾಕ್ ರೋಸ್ ಯಾವ ತರ ಕೋಪ ಮಾಡ್ಕೊಳ್ತಾಳೆ ಅಲ್ವಾ, ಅದೇ ತರನೇ ಇಲ್ಲಿ ಅರುಂಧತಿನ ತೋರಿಸ್ತಾ ಇದ್ದಾರೆ. ಅಲ್ಲ ಅತ್ತೆ, ದೊಡ್ಡೋರಾಗಿ ನೀವೇ ಈ ತರ ತಾಳ್ಮೆನ ಕಳ್ಕೊಂಡ್ರೆ ಕಳ್ಕೊಂಡ್ರೆ ಏನ್ ಚೆನ್ನಾಗಿರುತ್ತೆ ಹೇಳಿ? ಏನೋ ದೊಡ್ಡೋರು ಬಾಯಿ ತಪ್ಪಿ ಮಾತಾಡಿದಾರೆ ಅಂತ ಸಾಹಿತ್ಯ ಹೇಳ್ದಾಗ ಅವರು ನನ್ಗೆ ಅಮ್ಮನೇ ಆಗಿರ್ಬೋದು, ಹಾಗಂತ ನನ್ ಮಗನ್ ವಿರುದ್ಧ ಏನಾದ್ರೂ ಮಾತಾಡೋಕ್ ಬಂದ್ರೆ ಈ ಅರುಂಧತಿ ಮಾತ್ರ ಸುಮ್ನೆ ಇರೋದಿಲ್ಲ. ರಾಮಾಯಣದಲ್ಲಿ ಮಂಥರೆ ಇದ್ದ ಇಡೀ ಮನೆ ನೆಮ್ಮದಿನೇ ಹಾಳಾಯ್ತು. ಅವತ್ತು ಒಂದು ದಿನ ಕೈಕೆ ಮಂಥರೆನ ಮನೆಯಿದ್ದ ಆಚೆ ಹಾಕಿದ್ರೆ ಅವತ್ತು ರಾಮಾಯಣನೇ ನಡೀತಾ ಇರ್ಲಿಲ್ಲ. ನನಗೆ ಕೈಕೆ ಆಗೋಕೆ ಇಷ್ಟ ಇಲ್ಲ ಅಂತ ಅರುಂಧತಿ ಹೇಳಿದ ತಕ್ಷಣ, ಅಯ್ಯೋ ಅತ್ತೆ ಅವರು ನಿಮ್ಮಮ್ಮ, ಅವ್ರಿಗೆ ವಯಸ್ಸಾಗಿದೆ, ಇಂಥ ಕತ್ಲಲ್ಲಿ ಅವ್ರ ಮನೆ ಇದ್ದ ಆಚೆ ಹಾಕಿದ್ರೆ ಪಾಪ ಅವ್ರು ಎಲ್ಲಿಗ್ ತಾನೇ ಹೋಗ್ತಾರೆ, ನಿಮ್ಮ ಅಮ್ಮನ್ ಬಗ್ಗೆ ನೀವೇ ಯೋಚನೆ ಮಾಡ್ಬೇಕು ಅಂತ ಸಾಹಿತ್ಯ ಹೇಳ್ದಾಗ ಅವರು ಅಮ್ಮನೇ ಆಗಿರ್ಬೋದು, ನಾನು ಕೂಡ ಒಬ್ಬ ಮಗನಿಗೆ ಅಮ್ಮ ಆಗಿದ್ದೀನಿ, ಯಾವುದೇ ಕಾರಣಕ್ಕೂ ನನ್ ಕರ್ಣ ವಿರುದ್ಧ ಮಾತಾಡಿರೋರ್ನ, ಕರ್ಣ ಬಗ್ಗೆ ಮನ್ಸಲ್ಲಿ ಕೆಟ್ಟದಾಗಿ ಯೋಚನೆ ಮಾಡೋರ್ನ ಈ ಅರುಂಧತಿ ಯಾವತ್ತೂ ಕೂಡ ಮನೆ ಒಳಗೆ ಇಟ್ಕೊಳ್ಳೋದಿಲ್ಲ. ನನ್ ಮಗನ್ ತಂಟೆಗೆ ಬಂದ್ರೆ ಈ ಅರುಂಧತಿ ಇದೇ ತರ ಮಾಡ್ತಾಳೆ ಅಂತ ಕೋಪ ಮಾಡ್ಕೊಂಡು ಹೇಳಿದ ತಕ್ಷಣ ಈ ಕಡೆ ಕರ್ಣ ಕೂಡ ಅಲ್ಲೇ ನಿಂತಿರ್ತಾನೆ. ಸಾಹಿತ್ಯ ಕೂಡ ಕರ್ಣ ಹತ್ರ ಬಂದ್ಬಿಟ್ಟು, ಕರ್ಣ ಇಷ್ಟೆಲ್ಲ ಆದ್ರೂನು ಕೂಡ ನೋಡ್ತಾ ಹಾಗೆ ಕಲ್ ತರ ನಿಂತಿದ್ರಲ್ಲ, ಆ ಈ ಕರ್ಣ ಅವರು ನಿಂಗೆ ಅಜ್ಜಿ ಆಗ್ಬೇಕು, ಅವ್ರಿಗೆ ವಯಸ್ಸಾಗಿದೆ, ಇಂಥ ಕತ್ಲಲ್ಲಿ ಹೊರಗಡೆ ಹೋಗು ಅಂದ್ರೆ ಪಾಪ ಎಲ್ಲಿಗ್ ತಾನೇ ಹೋಗ್ತಾರೆ, ಎಷ್ಟೇ ಆಗ್ಲಿ ಅವರು ನಿಮ್ಮ ಅಮ್ಮನ ಅಮ್ಮ ತಾನೆ ಅಂತ ಇಲ್ಲಿ ಅವ್ರ ಸಾಹಿತ್ಯ ಹೇಳ್ತಾ ಇದ್ರುನು ಕೂಡ ಕರ್ಣ ಏನೋ ಯೋಚನೆ ಮಾಡ್ತಾ ಇರ್ತಾನೆ. ವರ್ಷದ ಮೊದಲನೇ ಯುಗಾದಿ ಹಬ್ಬ ಕರ್ಣ, ಆಯಿನ ಮನೆಯಿದ್ದ ಆಚೆ ಹಾಕಿ ನಾವು ಖುಷಿಯಾಗಿ ಹಬ್ಬನ ಮಾಡೋಕಾಗುತ್ತಾ, ನೀನೇ ಯೋಚನೆ ಮಾಡು, ವಯಸ್ಸಾಗಿರೋರು ಇಷ್ಟೊತ್ತಲ್ಲಿ ಎಲ್ಲಿಗ್ ತಾನೇ ಹೋಗ್ತಾರೆ ಅಂತ ಸಾಹಿತ್ಯ ಹೇಳ್ತಾ ಇರ್ಬೇಕಾದ್ರೆ ಕರ್ಣ ಕೂಡ ಯೋಚನೆ ಮಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ಈ ಕಡೆ ಆಯಿ ಕೂಡ ತುಂಬಾನೇ ಅಳ್ತಾ, ಎಂತ ಪರಿಸ್ಥಿತಿ ಬಂತು ಪಾಂಡುರಂಗ, ನಾನು ನನ್ ಮಗಳನ್ನ ನಂಬ್ಕೊಂಡು ಈ ಮನೆಗ್ ಬಂದಿದ್ದಕ್ಕೆ ಸರಿಯಾಗಿ ಮಾಡಿದ್ಲು ಅಂತ ಅಳ್ತಾ ಇರ್ಬೇಕಾದ್ರೆ ವನಜ ಕೂಡ, ಅಯ್ಯೋ ಆಯಿ ಅಳ್ಬೇಡಿ, ಅದ್ಕೆ ಏನೋ ಕೋಪದಲ್ಲಿ ಆತರ ಮಾಡಿದಾರೆ ಅಂದಿದ ತಕ್ಷಣ ನಾನ್ ಏನಂತ ಮಾತಾಡ್ದೆ ಹೇಳು, ಅವ್ನ್ ಯಾರೋ ಬ್ಲಾಕ್ ರೋಸ್ ಅಂತೆ ಅರುಂಧತಿನ ಕಿಡ್ನಾಪ್ ಮಾಡ್ದ, ಇದೆಲ್ಲ ಆಗಿದ್ದು ಯಾರಿಂದ ಹೇಳು ಅಂತ ಆಯಿ ಹೇಳ್ತಾಳೆ. ಇವತ್ತು ಅವಳು ಜೀವಂತವಾಗಿ ಬದುಕಿ ಬಂದಿರೋದೇ ಹೆಚ್ಚು, ಇದೆಲ್ಲ ಆಗೋಕೆ ಕಾರಣ ಅವನು ಅಂತ ಹೇಳಿದಕ್ಕೆ ಅವಳು ನನ್ ಮಾತನ್ನ ಕೇಳಿಸ್ಕೊಂಡು ಮನೆ ಇದ್ದ ಆಚೆ ಹಾಕಿದಾಳೆ. ಯಾವತ್ತು ಹೇಳ್ತಾ ಇದ್ರು ದೊಡ್ಡವರು ಮಗಳ ಮನೇಲಿ ಇರಬಾರ್ದು ಅಂತ, ನನ್ ಮಗಳು ಕೂಡ ಹಾಗೆ ಮಾಡ್ಬಿಟ್ಲು. ಇಷ್ಟೊತ್ತಲ್ಲಿ ಮನೆ ಇದ್ದ ಆಚೆ ಹಾಕಿದ್ರೆ ನಾನು ಎಲ್ಲಿಗ್ ತಾನೇ ಹೋಗ್ಬೇಕು, ಅಮ್ಮ ಅನ್ನೋ ಕರುಣೆ ಕೂಡ ಅವಳಿಗೆ ಇಲ್ವಲ್ಲ ಅಂತ ಅಳ್ತಾ ಇರ್ತಾರೆ. ಈ ಕಡೆ ವನಜ ಕೂಡ ಎಷ್ಟೇ ಸಮಾಧಾನ ಮಾಡಿದ್ರು ಕೂಡ ಆಯಿ ಮಾತ್ರ ಮಾತಾಡ್ತಾನೆ ಇರ್ತಾರೆ. ಆವಾಗ ಆಯಿ ಕೂಡ ಇಲ್ಲಿ ನನ್ ಮಗ ಬದುಕಿದಿದ್ರೆ ಇವತ್ತು ನಾನ್ ಇವಳ ಮನೆಗ್ ಬರುವಂತ ಪರಿಸ್ಥಿತಿನೇ ಇರ್ತಾ ಇರ್ಲಿಲ್ಲ, ನನ್ ಮಗನ್ ಜೊತೆ ನಾನು ಖುಷಿಯಾಗಿ ಇರ್ಬೋದಿತ್ತು ಅಂದಿದ ತಕ್ಷಣ ವನಜಾಗೆ ಫುಲ್ ಶಾಕ್ ಆಗುತ್ತೆ. ಆಯಿ ಏನ್ ಮಾತಾಡ್ತಾ ಇದ್ದೀರಾ, ನಿಮ್ಗೆ ಮಗ ಇದ್ನಾ ಅಂತ ಕೇಳಿದ ತಕ್ಷಣ ಈ ಕಡೆ ಆಯಿ ಕೂಡ ಹ್ಞೂ ಹ್ಞೂ ಅಂತ ಹೇಳ್ಬಿಡ್ತಾರೆ. ಹಾಗಿದ್ರೆ ಇಲ್ಲಿ ಕರ್ಣಗೂ ಅರುಂಧತಿಗೂ ಅವ್ರ ಮಗಗೂ ಏನೋ ಒಂದು ಸಂಬಂಧ ಇರ್ಬೇಕು, ಅದಕ್ಕೋಸ್ಕರನೇ ಅರುಂಧತಿಗೆ ಕರ್ಣನ ಕಂಡ್ರೆ ಅಷ್ಟೊಂದು ಕೋಪ ಇರುತ್ತೆ. ಅದೇ ಟೈಮಿಗೆ ಇಲ್ಲಿ ಪ್ರಸನ್ನ ಕೂಡ ರೂಮಿಗೆ ಬರೋದನ್ನ ತೋರಿಸ್ತಾರೆ. ಅವಾಗ ಆಯಿ ಕೂಡ ಹೌದು ನನ್ಗೊಬ್ಬ ಮಗ ಇದ್ದ, ಆದ್ರೆ ಅವನು ತುಂಬಾ ಚಿಕ್ಕೋನಿರ್ಬೇಕಾದ್ರೇನೆ ತೀರೋಗಿದ್ದ, ಅವನು ಅರುಂಧತಿ ಆದ್ಮೇಲೆನೆ ಹುಟ್ಟಿದ್ದು, ಅರುಂಧತಿಗೆ ತಮ್ಮ ಅಂತ ಹೇಳಿದ ತಕ್ಷಣ ಈ ಕಡೆ ಪ್ರಸನ್ನ ಕೂಡ ಅಕ್ಕ ಅಂತ ಇಲ್ಲಿ ಅರುಂಧತಿನ ಕರೀತಾನೆ. ಇಲ್ಲಿ ಅರುಂಧತಿ ಮುಂದೆ ಏನ್ ಹೇಳ್ತಾಳೆ ಅಂದ್ರೆ, ಯಾಕೆ ಜನ್ಮ ಕೊಟ್ಟಿರೋ ತಾಯಿನ ಮನೆಯಿಂದ ಆಚೆ ಹಾಕ್ದೆ ಅಂತ ನಿನ್ಗೆ ಏನಾದ್ರೂ ಬೇಜಾರಾಯ್ತಾ ಪ್ರಸನ್ನ ಅಂತ ಕೇಳಿದಾಗ, ಅವ್ರ ಮಗ ಯಾವಾಗೋ ಚಿಕ್ಕೋನಿದ್ದಾಗ ಸತ್ತು ಹೋದ, ಆದ್ರೆ ಮರು ಜನ್ಮ ಕೊಟ್ಟಿರೋದು ಈ ಪ್ರಸನ್ನಗೆ ನೀವಕ್ಕ, ಮರು ಜನ್ಮ ಕೊಟ್ಟಿರೋ ನಿಮ್ಗೆ ನಾನ್ ಏನ್ ಬೇಕಿದ್ರು ಮಾಡ್ತೀನಿ, ನಿಮ್ಗೆ ಯಾವಾಗ ಬೇಕಿದ್ರೂನು ಕೂಡ ನನ್ ಪ್ರಾಣನ ಕೊಡೋಕೆ ನಾನು ರೆಡಿ ಆಗಿರ್ತೀನಿ, ನಿಮ್ ಮಾತು ಅಂದ್ರೆ ನನ್ಗೆ ವೇದ ವಾಕ್ಯ ಅಕ್ಕ, ನೀವು ಯಾವುದೇ ಕಾರಣಕ್ಕೂ ತಪ್ಪು ಮಾಡೋಕೆ ಸಾಧ್ಯನೇ ಇಲ್ಲ, ನೀವು ತಪ್ಪು ಮಾಡೋದಿರ್ಲಿ ತಪ್ಪು ಮಾತಾಡೋಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಈ ಪ್ರಸನ್ನ ನಂಬಿದ್ದೇನೆ. ಈ ಮರು ಜನ್ಮನ ನಾನು ಯಾವಾಗ ಬೇಕಿದ್ರು ನಿಮ್ಗೆ ಅರ್ಪಣೆ ಮಾಡ್ತೀನಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಈ ಕಡೆ ಆಯಿ ಹತ್ರ ವನಜ ಕೂಡ ಏನಾಯಿ ಮಾತಾಡ್ತಾ ಇದ್ದೀರಾ, ಅರುಂಧತಿಗೆ ಒಬ್ಬ ತಮ್ಮ ಇದ್ದಾನೆ ಅನ್ನೋ ವಿಚಾರ ನೀವ್ ಯಾರಿಗೂ ಯಾಕೆ ಹೇಳಿಲ್ಲ, ನೀವು ಮನೆಯವ್ರ ಹತ್ರ ಈ ವಿಚಾರ ಯಾಕ್ ಮಾತಾಡಿಲ್ಲ ಅಂತ ವನಜ ಕೇಳಿದ ತಕ್ಷಣ, ಅಯ್ಯೋ ವನಜ ನಿಮ್ಗೆಲ್ಲ ಹೇಳೋದಿರ್ಲಿ, ನನ್ಗೊಬ್ಬ ಮಗ ಇದ್ದ ಅನ್ನೋದು ನಾನೇ ಮರ್ತೋಗಿದ್ದೆ, ಅವನು ನೆನ್ಪಾಗಿದ್ದೆ ಇವಾಗ, ಯಾಕೆ ಅಂದ್ರೆ ಅರುಂಧತಿ ನನ್ನನ್ನು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾಳೆ, ಆದ್ರೆ ಅವಳೇ ಇವತ್ತು ನನ್ನನ್ನ ಮನೆಯಿಂದ ಆಚೆ ಹಾಕಿದ್ದಾಳೆ. ನಾನು ನನ್ ಮಗುನ ಎತ್ತಿರ್ಬೋದು ವನಜ, ಆದ್ರೆ ನನ್ ಮಗುನ ನೋಡ್ಕೊಂಡಿದ್ದು ಅರುಂಧತಿ. ಅಕ್ಕ ಅಂದ್ರೆ ಅವನಿಗೆ ಅಷ್ಟು ಇಷ್ಟ, ಅವಳು ಹೇಳಿದ ಮಾತನ್ನ ಮಾತ್ರ ಯಾವತ್ತೂ ಮೀರ್ತಾ ಇರ್ಲಿಲ್ಲ, ಯಾರ್ ಮಾತು ಕೂಡ ಕೇಳ್ತಾ ಇರ್ಲಿಲ್ಲ. ಆದ್ರೆ ಅರುಂಧತಿ ಏನೇ ಹೇಳಿದ್ರು ಕೂಡ ನನ್ ಮಗ ಕೇಳ್ತಾ ಇದ್ದ. ಸೂರ್ಯನ ತೋರಿಸಿ ಚಂದ್ರ ಅಂದ್ರೂನು ಕೂಡ ನಂಬ್ತಾ ಇದ್ದ, ಇದು ಚಂದ್ರನ ನೋಡಿ ಬಾಲ್ ಅಂದ್ರೂನು ಕೂಡ ನಂಬ್ತಾ ಇದ್ದ. ನನ್ ಮಗುಗೆ ಅವಳು ಅಂದ್ರೆ ಅಷ್ಟು ಇಷ್ಟ, ಅವರಿಬ್ರು ಅಷ್ಟು ಚೆನ್ನಾಗಿ ಇದ್ರು. ಆದ್ರೆ ಇವತ್ತು ನನ್ ಮಗಳೇ ಈ ತರ ಪರಿಸ್ಥಿತಿನ ನನ್ಗೆ ತಂದಿದ್ದಾಳೆ. ನನ್ ಮಗ ಏನಾದ್ರೂ ಇದ್ದಿದ್ರೆ ನಾನು ಮರ್ಯಾದೆಯಿಂದ ನನ್ ಮಗನ್ ಜೊತೆಗೆ ಖುಷಿ ಖುಷಿಯಾಗಿ ಜೀವನ ಮಾಡ್ತಾ ಇದ್ದೆ. ನನ್ ಮಗ ಏನಾದ್ರೂ ಬದುಕಿದ್ರೆ ನಿನ್ ಗಂಡ ಪ್ರಸನ್ನ ಇದ್ದಾನೆ ಅಲ್ವಾ, ಅಷ್ಟೇ ಏಜ್ ಕೂಡ ಆಗ್ತಾ ಇತ್ತು, ನನ್ ಮಗಗೆ ಅದೇ ವಯಸ್ಸು ಅಂತ ಇಲ್ಲಿ ಹಿಂಟನ್ನು ಕೂಡ ಕೊಡ್ತಾ ಇದ್ದಾರೆ. ಆದ ಆಗಿದ್ರೆ ಇಲ್ಲಿ ಪ್ರಸನ್ನ ಮತ್ತೆ ಅರುಂಧತಿ ಇಬ್ರು ಕೂಡ ಸ್ವಂತ ಅಕ್ಕ ತಮ್ಮ. ಆದ್ರೆ ಏನ್ ಇನ್ಸಿಡೆಂಟ್ ಇದೆ ಇವ್ರಿಷ್ಟು ದ್ವೇಷವಾಗಿ ತಿರ್ಸ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಆದ್ರೆ ಆಯಿಗೆ ತನ್ನ ಸ್ವಂತ ಮಗ ಬದುಕಿರೋ ವಿಚಾರನೆ ಇಲ್ಲಿ ಅರುಂಧತಿ ಹೇಳಿಲ್ಲ. ಅದೇ ಟೈಮಿಗೆ ಅರುಂಧತಿ ಕೂಡ ಪ್ರಸನ್ನ ಹತ್ರ, ಅಮ್ಮ ಯಾವತ್ತೂ ಕೂಡ ಮನೆ ಬಿಟ್ಟು ಹೋಗೋಲ್ಲ, ನಾನ್ ಯಾವತ್ತೂ ಕೂಡ ಅಮ್ಮನ ಕೈ ಬಿಡೋಲ್ಲ ಪ್ರಸನ್ನ ಅಂತ ಹೇಳ್ತಾಳೆ. ಯಾವತ್ತು ಆಯಿ ಮನೆಯಿಂದ ಆಚೆ ಹೋಗೋಲ್ಲ, ನೋಡ್ತಾ ಇರು ಅಂದಿದ ತಕ್ಷಣ ಅದೇಗಾಗೋ ಅದೇಗಾಗುತ್ತಕ್ಕ, ನೀನೇ ಅಮ್ಮನ ಮನೆಯಿಂದ ಆಚೆ ಹಾಕಿದ್ಯಾ ಅಂತ ಪ್ರಸನ್ನ ಹೇಳ್ದಾಗ, ನಾನು ಮನೆಯಿಂದ ಆಚೆ ಹಾಕಿರ್ಬೋದು, ಆದ್ರೆ ಅವ್ರನ್ನ ಮತ್ತೆ ಮನೆಗೆ ವಾಪಸ್ ಕರ್ಕೊಂಡ್ ಬರುವಂತ ಜನನೂ ಕೂಡ ಇದೆ ಅಂದಾಗ, ಯಾರಕ್ಕ ಅದು, ಯಾರು ಅಂತ ಪ್ರಸನ್ನ ಕೇಳ್ತಾರೆ. ಅವಾಗ ಅರುಂಧತಿ ಕೋಪ ಮಾಡ್ಕೊಂಡು ಇದಾನೆ ಅಲ್ವಾ ನನ್ ಸೌತಿ ಮಗ ಅವನು ಅಂತ ಇಲ್ಲಿ ಮತ್ತೆ ಕರ್ಣನ ತೋರಿಸ್ತಾರೆ. ಈ ಕಡೆ ವನಜ ಕೂಡ ಆಯಿ ಹತ್ರ ಬಂದ್ಬಿಟ್ಟು, ಅಯ್ಯೋ ಆಯಿ ಸಮಾಧಾನ ಮಾಡ್ಕೊಳ್ಳಿ, ನಿಮ್ಗೆ ಅತ್ಗೆ ಬಗ್ಗೆ ಗೊತ್ತು ತಾನೆ, ನೀವ್ ಹೋಗಿ ಕರ್ಣ ಬಗ್ಗೆ ಯಾಕೆ ಅತ್ಗೆ ಹತ್ರ ಮಾತಾಡ್ಬೇಕು, ಆ ಕರ್ಣ ಬಗ್ಗೆ ಮಾತಾಡಿದ್ರೆ ಅತ್ಗೆ ಏನ್ ಮಾಡ್ತಾರೆ ಅಂತ ಗೊತ್ತು ತಾನೆ ಅಂತ ಇಲ್ಲಿ ಆಯಿಗೆ ಸಮಾಧಾನ ಮಾಡ್ತಾ ಇರ್ಬೇಕಾದ್ರೆ ಕರ್ಣ ಸಾಹಿತ್ಯ ಇಬ್ರು ಕೂಡ ಬರ್ತಾರೆ. ಬಂದಿದ ತಕ್ಷಣ ಇಲ್ಲ ಆಯಿ ಹತ್ರ ಕರ್ಣ ಬನ್ನಿ ಆಯಿ ಒಳಗೆ ಅಂತ ಹೇಳಿದ ತಕ್ಷಣ ಆಯಿ ಕೋಪ ಮಾಡ್ಕೊಂಡು ಬ್ಯಾಗ್ ನ ಕೈಯಲ್ಲಿ ಇಟ್ಕೊಳ್ತಾರೆ. ಅವಾಗ ಕರ್ಣ ಇನ್ನ ಹತ್ರ ಬಂದ್ಬಿಟ್ಟು, ಆಯಿ ಮನೆ ಒಳಗೆ ಬನ್ನಿ, ಅಮ್ಮ ಮಾಡಿರೋದಕ್ಕೆ ನಾನ್ ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ, ನೀವು ದೊಡ್ಡೋರು ಅಂತ ಹೇಳಿದ ತಕ್ಷಣ ಯಾಕೆ ಇವಾಗ ಆಗಿರೋ ಮರ್ಯಾದೆ ಸಾಲ್ದಾಗಿಲ್ವಾ, ಇನ್ನ ಮನೆ ಒಳಗೆ ಕರ್ಕೊಂಡೋಗಿ ನನ್ಗೆ ಅವಮಾನ ಮಾಡ್ಬೇಕು ಅಂತ ಇದೀಯ ಅಂದಾಗ, ಅಯ್ಯೋ ಆಯಿ ಆತರ ಏನು ಇಲ್ಲ, ನೀವು ಮೊದ್ಲು ಮನೆ ಒಳಗೆ ಬನ್ನಿ ಅಂದಿದ ತಕ್ಷಣ ಈ ಕಡೆ ಅರುಂಧತಿ ಪ್ರಸನ್ನ ಇಬ್ರು ಕೂಡ ಬರ್ತಾರೆ. ಕರ್ಣ ಏನ್ ಮಾಡ್ತಾ ಇದೀಯ ಅಂತ ಅರುಂಧತಿ ಕೇಳಿದ ತಕ್ಷಣ ಈ ಕಡೆ ಕರ್ಣ ಕೂಡ, ಅಯ್ಯೋ ಅಮ್ಮ ಅವ್ರೇನೋ ದೊಡ್ಡೋರು, ಅವ್ರು ಕೋಪದಲ್ಲಿ ಮಾತಾಡಿದಾರೆ ಅಂತ ಅವ್ರನ್ನ ಮನೆಯಿಂದ ಆಚೆ ಹಾಕೋದು ಎಷ್ಟು ಸರಿ ಹೇಳು, ಇವಾಗ ನಾನ್ ನಿನ್ಗೆ ಮಗ, ನನ್ಗೆ ಸ್ವಲ್ಪ ನೋವಾದ್ರೂನು ಕೂಡ ನಿನ್ಗೆ ಎಷ್ಟು ನೋವಾಗುತ್ತೆ, ಅದೇ ತರ ನೀನು ಕೂಡ ಅವ್ರಿಗೆ ಮಗಳಮ್ಮ, ನಿನ್ಗೇನಾದ್ರೂ ಆದ್ರೆ ಅವ್ರಿಗೂ ಕೂಡ ನೋವಾಗುತ್ತೆ. ಅಲ್ಲ ಅಮ್ಮ, ಬೇರನ್ನ ಕಿತ್ತಾಕಿದ್ರೆ ಮರ ಏನಾದ್ರೂ ಹುಟ್ಟುತ್ತಾ ಅಮ್ಮ, ಅವರು ಈ ಮನೆ ಬೇರಿದ್ದಂಗೆ ಅಮ್ಮ, ಅವ್ರನ್ನ ಮನೆ ಮನೆಯಿಂದ ಆಚೆ ಹಾಕಿದ್ರೆ ನಾವು ಚೆನ್ನಾಗಿರೋಕೆ ಸಾಧ್ಯನಾ? ನಾಳೆ ಬೆಳಗಾದ್ರೆ ಉಗಾದಿ ಹಬ್ಬ ಅಮ್ಮ, ಹೊಸ ವರ್ಷ, ಆಯಿನ ಮನೆಯಿಂದ ಆಚೆ ಹಾಕಿ ನಾವೆಲ್ಲರೂ ಕೂಡ ಹಬ್ಬನ ಖುಷಿಯಿಂದ ಮಾಡೋಕಾಗುತ್ತಾ? ನೋಡಮ್ಮ, ನಾಳೆ ಇದ್ದ ಹೊಸ ವರ್ಷ, ಎಲ್ಲದನ್ನು ಕೂಡ ಮರ್ತು ಎಲ್ಲರೂ ಖುಷಿಯಾಗಿರೋಣ ಅಂತ ಕರ್ಣ ಹೇಳಿದ ತಕ್ಷಣ ಕರ್ಣ ನಿನ್ ಮನ್ಸು ಎಷ್ಟು ಒಳ್ಳೇದಿದೆನೋ ಇದನ್ನ ಅರ್ಥ ಮಾಡ್ಕೊಳೋ ಯೋಗ್ಯತೆ ಅವ್ರಿಗಿಲ್ಲ ಅಂತ ಇಲ್ಲಿ ಆಯಿ ನೋಡ್ಕೊಂಡು ಮತ್ತೆ ಅರುಂಧತಿ ಕೋಪದಲ್ಲಿ ಮಾತಾಡ್ತಾ ಇರ್ತಾಳೆ. ಅವಾಗ ಕರ್ಣ ಕೂಡ ಅಮ್ಮ ನೀನ್ ಸುಮ್ನೆ ಇರು ಅಂತ ಹೇಳ್ಬಿಟ್ಟು ಇಲ್ಲಿ ಆಯಿ ಹತ್ರ ಬಂದ್ಬಿಟ್ಟು ಆಯಿ ಬನ್ನಿ ಮನೆ ಒಳಗೆ ಅಂತ ಕರ್ಣ ಮನೆ ಒಳಗೆ ಕರ್ಕೊಂಡ್ ಬರ್ತಾನೆ. ಇದನ್ನ ನೋಡ್ಬಿಟ್ಟು ಮನೆಯವರೆಲ್ಲರೂ ಕೂಡ ಫುಲ್ ಖುಷಿ ಆಗ್ಬಿಡ್ತಾರೆ. ಇನ್ನ ಕರ್ಣ ಕೂಡ ಆಯಿನ ಕರ್ಕೊಂಡು ಹೋಗಿದ ತಕ್ಷಣ ಈ ಕಡೆ ಪಾಪ ಅಂತ ಅರುಂಧತಿ ನಗ್ತಾ ಇರ್ತಾಳೆ. ಪ್ರಸನ್ನ ಕೂಡ ಅವ್ರ ಅಕ್ಕಪಕ್ಕದಲ್ಲಿ ನಿಂತ್ಬಿಟ್ಟು ಇಬ್ರು ಇಲ್ಲಿ ಕರ್ಣನ ನೋಡಿ ನಗ್ತಾ ಇರ್ತಾರೆ. ಇನ್ನು ಅದೇ ಟೈಮಿಗೆ ರಾತ್ರಿ ಕೂಡ ಆಗುತ್ತೆ. ಇಲ್ಲಿ ಸಾಹಿತ್ಯ ಕರ್ಣ ಇಬ್ರು ಕೂಡ ಮಲ್ಗಿರ್ತಾರೆ. ಕರ್ಣಗೆ ಸಡನ್ ಆಗಿ ಎಚ್ಚರ ಆಗ್ಬಿಟ್ಟು ಸಾಹಿತ್ಯ ಸಾಹಿತ್ಯ ಅಂತ ಮಾತಾಡ್ತಾ ಇರ್ತಾನೆ. ಇನ್ಮೇಲೆ ಬಾಕ್ಸಿಂಗ್ ಶುರುವಾಗುತ್ತೆ, ಯಾವ್ದೇ ಕಾರಣಕ್ಕೂ ನನ್ ಕೈಲಿ ಹೊಡ್ಸ್ಕೊಳಕ್ ಆಗುಲ್ಲ, ಹೊಡೆತ ತಿನ್ನೋಕ್ಕೂ ಆಗುಲ್ಲ, ನೋವನ್ನ ಸಹಿಸ್ಕೊಳ್ಳೋಕ್ಕೂ ಆಗೋದಿಲ್ಲ ಅಂತ ಯೋಚನೆ ಮಾಡ್ಬಿಟ್ಟು ಒಂದ್ ಕೆಲ್ಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾಲ್ಕೈದು ದಿಂಬುನ ಎಕ್ಸ್ಟ್ರಾ ತಗೊಂಬಂದು ಇಲ್ಲಿ ಸಾಹಿತ್ಯ ಮತ್ತೆ ಕರ್ಣ ಇಬ್ರ ನಡುವೆನೂ ಕೂಡ ಇಟ್ಬಿಡ್ತಾನೆ. ಇವಾಗ ಅದೇ ಹೊಡಿತಿರೋ ನಾನು ನೋಡ್ತೀನಿ ಅಂತ ಹೇಳ್ಬಿಟ್ಟು ಕರ್ಣ ಮಲ್ಕೊಂಡ್ ಬಿಡ್ತಾನೆ. ಮತ್ತೆ ಮಲ್ಗಿರೋ ಕರ್ಣ ಎದ್ಬಿಟ್ಟು ಇಲ್ಲ ಇದಿಷ್ಟೇ ಆದ್ರೆ ಸಾಕಾಗೋಲ್ಲ, ಇವ್ರು ಇದನ್ನು ದಾಟಿ ಹೊಡೆದ್ರು ಹೊಡಿಬೋದು ಅಂತ ಹೇಳ್ಬಿಟ್ಟು ಹೆಲ್ಮೆಟ್ ನ ಹಾಕೊಂಡು ಇವಾಗ ಅದೇ ಹೊಡಿತಿರೋ ನಾನು ನೋಡ್ತೀನಿ ಅಂತ ಹೇಳ್ಬಿಟ್ಟು ಕರ್ಣ ಮಲ್ಕೊಂಡ್ ಬಿಡ್ತಾನೆ. ಇನ್ನು ಈ ಕಡೆ ಸಾಹಿತ್ಯ ಕೂಡ ಕರ್ಣ ಹತ್ರ ಬಂದ್ಬಿಟ್ಟು ಕರ್ಣ ನೀನು very good Karna, very good ಅಂತ ಇಲ್ಲಿ ಸರಿಯಾಗಿ ಎಳ್ದಾಡ್ತಾ ಇರ್ತಾಳೆ. ಅಯ್ಯೋ ವೆರಿ ಗುಡ್ ಅಲ್ಲ ಸಾಹಿತ್ಯ, ವೆರಿ ಬ್ಯಾಡ್ ಅಂತ ಇಲ್ಲಿ ಕರ್ಣ ಕೂಡ ಒಂಥರ ಅಳೋ ತರನೇ ಮಾತಾಡ್ತಾ ಇರ್ತಾನೆ. ನೀನು ನಿನ್ನಲ್ಲಿ ಇಷ್ಟು ಒಳ್ಳೆ ಮನ್ಸಿದೆ ಅಂತ ನನ್ಗೆ ಗೊತ್ತೇ ಇರ್ಲಿಲ್ಲ ಕರ್ಣ ಅಂತ ಸಾಹಿತ್ಯ ಹೇಳ್ದಾಗ, ಅಯ್ಯೋ ನಿನ್ನಲ್ಲೂ ಈ ತರ ಒಂದು ಕೆಟ್ಟ ಸಾಹಿತ್ಯ ಇದ್ದಾಳೆ ಅಂತ ನನ್ಗೂ ಕೂಡ ಗೊತ್ತಿರ್ಲಿಲ್ಲ. ನಿನ್ನೆ ರಾತ್ರಿ ನೀವು ಮಾಡಿರೋ ಬಾಕ್ಸಿಂಗಿಗೆ ನನ್ಗೆ ಗೊತ್ತಾಗಿದ್ದು ನಿಮ್ಮಲ್ಲೂ ಕೂಡ ಈ ತರ ಒಬ್ಬ ಸಾಹಿತ್ಯ ಇದ್ದಾಳೆ ಅಂತ ಇಲ್ಲಿ ಸಾಹಿತ್ಯನಂತೂ ಬೈತಾನೆ ಇರ್ತಾರೆ. ನೀವು ಆಯಿ ಹತ್ರ ಎಷ್ಟು ಚೆನ್ನಾಗಿ ಮಾತಾಡಿದ್ರಿ ಅಲ್ವಾ, ನನ್ಗಂತೂ ಆ ವರ್ಡ್ಸ್ ನ ಕೇಳ್ಬಿಟ್ಟು ಫುಲ್ ಖುಷಿ ಆಗ್ಬಿಟ್ಟಿದೀನಿ ಕರ್ಣ ಅಂತ ಇಲ್ಲಿ ಸರಿಯಾಗಿ ಎಳ್ದಾಡ್ತಾ ಇರ್ತಾಳೆ. ಏನಪ್ಪ ಇವ್ರು ಚೀನಾದ ಗೋಡೆನೂ ಕೂಡ ದಾಟ್ಕೊಂಡ್ ಬಂದು ಈ ತರ ಮಾಡ್ತಾ ಇದ್ದಾರೆ ಅಂತ ಕರ್ಣ ಹೇಳ್ತಾನೆ. ಅಯ್ಯೋ ಸಾಹಿತ್ಯ ಈ ತರ ಎಲ್ಲ ಕೋಪ ಮಾಡ್ಕೋಬಾರ್ದು, ನೀವು ಶಾಂತಿಯಾಗಿರ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಶಾಂತಿ ಶಾಂತಿ ಅಂತ ಹೇಳ್ಬಿಟ್ಟು ಕರ್ಣ ಮಲ್ಕೊಂಡ್ ಬಿಡ್ತಾನೆ. ಇನ್ನೊಂದ್ ಐದ್ ನಿಮಿಷ ಆದ್ಮೇಲೆ ಸಾಹಿತ್ಯ ಮತ್ತೆ ಸರಿಯಾಗಿ ಹೊಡೆಯೋಕೆ ಶುರು ಮಾಡ್ತಾಳೆ. ನನ್ ಕೈಲಿ ಆಗಲ್ಲಪ್ಪ, ಇದಕ್ಕೆ ಇನ್ನೊಂದ್ ಕೆಲ್ಸ ಏನಾದ್ರೂ ಮಾಡ್ಬೇಕು ಅಂತ ಒಂದು ದೊಡ್ಡ ಗೊಂಬೆನ ತಗೊಂಡ್ ಬಂದು ಇಲ್ಲಿ ಸಾಹಿತ್ಯ ಮತ್ತೆ ಕರ್ಣ ಇಬ್ರು ನಡುವೆ ಇಟ್ಬಿಟ್ಟು ಕರ್ಣ ಹೇಳ್ತಾನೆ, ಸಾಹಿತ್ಯ ನೋಡಿ ನಿಮ್ ಪಕ್ಕದಲ್ಲಿ ಕರ್ಣ ಮಲ್ಗಿದಾನೆ, ಸರಿಯಾಗಿ ಹೊಡೀರಿ, ಆದ್ರೆ ಯಾವ್ದೇ ಕಾರಣಕ್ಕೂ ಕೂಡ ಬಾರ್ಡರ್ ನ ದಾಟ್ಕೊಂಡ್ ಬರ್ಬೇಡಿ. ನೀವ್ ಬಂದ್ರಿ ಅಂದ್ರೆ ಆ ಕರ್ಣ ಸರಿ ಇಲ್ಲ, ಅವನು ಇಲ್ಲಿಂದ ಓಡೋಗ್ಬಿಡ್ತಾನೆ, ಅವನ್ಗೆ ಎಷ್ಟು ಬೇಕೋ ಅಷ್ಟು ಚೆನ್ನಾಗಿ ಹೊಡೀರಿ ಅಂತ ಹೇಳ್ಬಿಟ್ಟು ಆ ಗೊಂಬೆನ ಸಾಹಿತ್ಯ ಪಕ್ಕ ಇಟ್ಬಿಟ್ಟು ಕರ್ಣ ಮಲ್ಕೊಂಡ್ ಬಿಡ್ತಾನೆ. ಇನ್ನ.
ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.